Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬೆಳಗ್ಗೆ ಬೇಗ ಎದ್ದು ಮಾಮೂಲಿ 5:30ಗೆ ಏಳೋದು, ಎದ್ದು ಕಸ ಗುಡಿಸಿ ನೆಲ ಒರೆಸಿ ವಾಕಿಗೆ ರೆಡಿ ಆಗ್ತಾಯಿದ್ದೀನಿ. ನನ್ನ ಮಗಳೂ ಬೇಗ ಏಳಿಸಿದ್ದೆ ಇವತ್ತು. ಅಂದರೆ ಇನ್ನು FS start ಅಲ್ವ, ಅದಕ್ಕೋಸ್ಕರ 5:30ಗೆ ಏಳ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. 5:45ಗೆ ಎದ್ದು ಇವಾಗ ಫ್ರೆಶ್ ಆಗಿ ಬಂದಳು. ಓದೋಕ್ಕಿರುತ್ತೆ ಅಲ್ವಾ, ಹಾಗಾಗಿ ಒಂದೇ ಸಲ ಎಲ್ಲ ಓದೋಕ್ಕಾಗಲ್ಲ. ಅದಕ್ಕೋಸ್ಕರ ರಾತ್ರಿ ಬೇಗ ಮಲ್ಕೊಂಡ್ರೆ ಬೇಗ ಏಳ್ಬೋದು. ಆದರೆ ಇವಳು ಮಲಗೋದೇ 11:30 ಅಂತೂ ಪಕ್ಕಾ ಆಗುತ್ತೆ. ನನ್ನ ಮಗ ಮಲಗೋ ತನಕ ಇವಳು ಮಲಗಲ್ಲ. ಹಾಗಾಗಿ ಇವಾಗ ಬೇಗ ಮಲಗಿಸಿದ್ದೆ. ಇವಾಗ ನಾನು ವಾಕ್ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದೆ. ನನ್ನ ಮಗಳು ಓದ್ತಾ ಕೂತ್ಕೊಂಡಿದ್ಲು. 6 ಓ ಕ್ಲಾಕಿಗೆ ನಾವು ಇಲ್ಲಿಂದ ಹೊರಟ್ರೆ 6:30 ಮನೆಗೆ ಬರ್ತೀನಿ. ಹಾಫ್ ಆನ್ ಅವರ್ ವಾಕ್ ಮಾಡ್ತೀವಿ, ಅಂದರೆ 4 ಕಿಲೋಮೀಟ್ರು ವಾಕ್ ಆಗುತ್ತೆ. ನನ್ನ ಮಗಳು ನೋಡಿ ಓದ್ತಾ ಕೂತ್ಕೊಂಡಿದೆ. ಹಾಗೆ ನಾನೀಗ ಸ್ನಾನಕ್ಕೆ ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದೆ. ಈಗ ಪೂಜೆ ಮುಗಿಸ್ಕೊತೀನಿ. ಫ್ರೆಂಡ್ಸ್, ಇವಾಗ ಪೂಜೆ ಮುಗೀತು. ಇನ್ನು ಸ್ಟಾರ್ಟ್ ಕೆಲಸ, ತಿಂಡಿ ಮಾಡ್ಕೋಬೇಕು. ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೊಟ್ಟಿಗೆ ತರಕಾರಿ ಸಾಂಬಾರಿದೆ, ನಾನು ಪಲ್ಯ ಏನೂ ಮಾಡೋಕ್ಕೋಗಲ್ಲ. ಇವಾಗ ರೊಟ್ಟಿ ಮಾಡ್ತೀನಿ. ತುಂಬ ಕೆಲಸ ಇದೆ. ಹಾಗೆ ನಾನಿವತ್ತು ನೀರು ಕುಡ್ದಿರಲಿಲ್ಲ, ಪೂಜೆ ಎಲ್ಲ ಮುಗಿಲಿ ಅಂತ ಅಂದ್ಕೊಂಡು ಇವಾಗ ನನ್ನ ಮಗಳಿಗೂ ಕೊಟ್ಕೊಂಡು ನಾನು ನೀರು ಕುಡ್ಕೊಂಡು ರೊಟ್ಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನೊಂದು 4 ಥರ ರೊಟ್ಟಿ ಮಾಡ್ತೀನಿ. ಅದು ನಾನು ವೀಡಿಯೋ ಹಾಕಿದ್ದೀನಿ ನೋಡಿ, ಇಷ್ಟ ಇದ್ದರೆ. ಇದು ನೋಡಿ ಎಷ್ಟು ಸ್ಮೂತಾಗಿ ಬರುತ್ತೆ ಅಂತ. ಮಿದಿಯೋದು ಬೇಡ ತುಂಬ. ಇದು ಈಸಿಯಾಗಿ ಒಂದು ರೌಂಡ್ ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಹಾಗೆ ನೋಡಿ, ಇದು ತರಕಾರಿ ಸಾಂಬಾರಿತ್ತು, ಹಾಗೆ ಚಿಕನ್ ಫ್ರೈ ಮಾಡಿದ್ದೆ ನಿನ್ನೆ ರಾತ್ರಿ, ಅದು ಇತ್ತು. ನಾನು ಇವಾಗ ಪಟ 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 ರೊಟ್ಟಿ ಮಾಡ್ಕೊಂಡು ಬಿಡ್ತೀನಿ. ನನ್ನ ಮಗ ಏಳಷ್ಟೊತ್ತಿಗೆಲ್ಲ ಕೆಲಸ ಆಗಿಬಿಡಬೇಕು ಅಲ್ವಾ, ಅದಕ್ಕೋಸ್ಕರ ನೋಡಿ ಎರಡು ಕಡೆಯೂ ಹಂಚಿಟ್ಕೊಂಡು ಮಾಡೋದು ನಾನು. ಅಂದರೆ ಒಂದು ರೌಂಡ್ ಆಗಿಬಿಟ್ರೆ ರಗಳೆ ಇಲ್ಲ. ಅದು ಅಂದರೆ ಫುಲ್ಲು ಒಂದೇ ಸಲ ಮಾಡೋಕ್ಕೆ ಹೋಗಲ್ಲ ನಾನು, ಸ್ವಲ್ಪ ಬೇಯಿಸಿಟ್ಕೊಂಡಿರ್ತೀನಿ. ಆಮೇಲೆ ಗ್ಯಾಸಲ್ಲಿ ಮತ್ತೆ ಬೇಯಿಸ್ಕೊತೀನಿ. ಹಾಗೆ ರೊಟ್ಟಿ ಮಾಡ್ತೇನೆ. ಆ ಪಾತ್ರೆನ ತೊಳ್ಕೊಬಿಟ್ಟೆ. ರೊಟ್ಟಿ ಒಂದು ಆದ ತಕ್ಷಣ ನನ್ನ ಮಗಳಿಗೆ ತಿನ್ನೋಕ್ಕೆ ಕೊಟ್ಟೆ. ಅವಳು ತಿಂದಾದ ತಕ್ಷಣ ನಾನು ಅವಳಿಗೆ ತಲೆ ಬಾಚೋಣ ಅಂದ್ಕೊಂಡು ಬಂದಿದ್ದೀನಿ. ನನ್ನ ಮಗಳದ್ದೇನು ತೊಂದರೆ ಇಲ್ಲ, ಅವಳೆಲ್ಲ ರೆಡಿ ಆಗಿಬಿಡ್ತಾಳೆ. ಜಡೆ ಒಂದು ಲಾಸ್ಟಿಗೆ ಇಟ್ಕೊತೀನಿ ಅಷ್ಟೆ. ಇನ್ನೆಲ್ಲದನ್ನೂ ಅವಳು ಮಾಡ್ಕೊತಾಳೆ. ಜಡೆ ಒಂದು ಹಾಕ್ಕೊಟ್ಬಿಟ್ರೆ ಇನ್ನು ಮೇಕಪ್ಪಿಂದ ಹಿಡಿದು ಪ್ರತಿಯೊಂದು ಅವಳು ಮಾಡ್ಕೊಬಿಡ್ತಾಳೆ, ನನಗೇನು ತೊಂದರೆ ಕೊಡೋಲ್ಲ. ಹಾಗೆ ಅವಳನ್ನ ರೆಡಿ ಮಾಡಿ ಕೂರಿಸಿ ನನಗೆ ಹಶ್ವಾಗ್ತಾಯಿತ್ತು, ಅದಕ್ಕೋಸ್ಕರ ನಾನು ತಿಂಡಿ ತಿಂದ್ಕೊಂಡೆ. ಇನ್ನೇನು ಕೈ ತೊಳಿಬೇಕು ಅಷ್ಟೊತ್ತಿಗೆ ನನ್ನ ಮಗ ಎದ್ದ.
ನನ್ನ ಮಗ ನೋಡಿ ಫ್ರೆಂಡ್ಸ್, ಇವಾಗ ಎದ್ದಿದ್ದಾನೆ. ಟೈಮು 8:30. ನನ್ನ ಮಗ ಹೇಳೋ ಟೈಮಿಂಗ್ಸು. ಮುಖನ ತೊಳೆದಾಗಿದೆ ಒಂದು. ಇನ್ನು ತಿಂಡಿ ಎಲ್ಲ ತಿನ್ನಿಸ್ಬೇಕು. ಒಂದು 10 ನಿಮಿಷ ಆದಮೇಲೆ ಅವನಿಗೆ ತಿಂಡಿ ತಿನ್ನಿಸ್ತೀನಿ. ಅಕ್ಕ ಹೋದ್ಲು, ಅಕ್ಕ ಹೋದ್ಲು ಹೋದ್ಲು.
ಬಾಯ್ ಬಾಯ್.
ಇಲ್ಲಿ ಬಾಯ್ ಮಾಡಿ. ಅಕ್ಕ ಹೋದ್ಲು. ಏನು ಮಾಡ್ತಿದ್ಯಾ ಮಗನೇ? ಏನಿದು ಅಪ್ಪು? ಏನಿದು ಏನಿದು? ಫ್ರೆಂಡ್ಸ್ ನೋಡಿ, ಎಲ್ಲ ಕ್ಯೂಬಿಂದ ಎಲ್ಲ ತೆಗ್ದಿಟ್ಕೊಂಡು ಆಟಾಡ್ತಾ ಇದ್ದಾನೆ. ಕೆಳಗಡೆ ಹಾಕ್ಕೊಳ್ಳೋದು, ಅದೆಲ್ಲ ಓಪನ್ ಆದಮೇಲೆ ಆಟಾಡೋದು ಕುತ್ಕೊಂಡು. ಇವಾಗ ನೋಡಿ ಜೋಡಿಸೋದು. ನಿನಗೆ ಬರುತ್ತಾ ಜೋಡ್ಸೋಕ್ಕೆ? ಬರುತ್ತಾ ಅಪ್ಪು? ಹಾಗೆ ಈಗ ನನ್ನ ಮಗನ ಬಿಟ್ಟು ನಾನು ರೆಡಿ ಆಗ್ತಾ ಇದ್ದೀನಿ ಅಂಗಡಿಗೆ. ಇನ್ನೇನು ನಮ್ಮ ಮನೆಯವ್ರು ಇವಾಗ ಬರ್ತಾರೆ, ಅವ್ರನ್ನ ಬಿಟ್ಟು ನಾನು ಹೋಗ್ತೀನಿ. ಜಸ್ಟ್ ಒಂದು ಮಾಯ್ಶ್ಚರೈಸರ್ ಹಾಕಿ ಒಂದು ಬೊಟ್ಟಿಟ್ಕೊತೀನಿ ಅಷ್ಟೇ. ಲಿಪ್ ಕೇರ್ ಹಾಕ್ಕೊಳ್ತೀನಿ. ಅದು ಬಿಟ್ಟರೆ ಮೇಕಪ್ ಏನೂ ಮಾಡಲ್ಲ, ಡೈಲಿ ಯೂಸಿಗಲ್ವ. ಹಾಗಾಗಿ ನಾನು ಡೈಲಿ ಏನು ಮೇಕಪ್ ಮಾಡ್ಕೊಂಡು ಹೋಗಲ್ಲ. ಎಲ್ಲೋ ಮನ್ಸು ಬರಬೇಕಷ್ಟೇ ಮಾಡಬೇಕು ಅಂತ ಆವಾಗ ಮಾಡ್ಕೊತೀನಿ, ಇಲ್ಲ ಅಂದರೆ ಏನು ಮಾಡ್ಕೊಳ್ಳಲ್ಲ. ಇವಾಗ ನಾನು ಹೊರಟು ರೆಡಿಯಾಗಿದ್ದೀನಿ. ನಮ್ಮ ಮನೆಯವ್ರು ಬಂದ ತಕ್ಷಣ ಅವ್ರನ್ನ ಬಿಟ್ಟು ಹೋಗೋದು. ಅವರಿನ್ನೂ ಬಂದಿಲ್ಲ, ತಿಂಡಿಗೆ ಬರ್ತಾರೆ. ನನ್ನ ಮಗ ಕರಿತಾ ಇದ್ದಾನೆ ಅಮ್ಮೆ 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 ಅಂತ. ಅವನಿಗೆ ಒಟ್ಟಲ್ಲಿ ನಾನು ಜೊತೆ ಇರಬೇಕಷ್ಟೆ, ಕಣ್ಣಿಗೆ ಕಾಣ್ತಾ ಇರಬೇಕು. ಅವ್ರ ಅಪ್ಪನ ಜೊತೆ ಆದರೂ ಅಷ್ಟೇ ಪರವಾಗಿಲ್ಲ, ಇರ್ತಾನೆ ಅವನು ಆಟ ಆಡಿಕೊಂಡು. ಟೈಮ್ ಆಯಿತು, 10 o'clock ಆಯಿತು ಅನಿಸುತ್ತೆ. 9:30 10 o'clock ಆಯಿತು. ಇನ್ನೇನಿಲ್ಲ, ಅವನ್ನ ತಿಂಡಿ ಎಲ್ಲ ತಿನ್ಸಾಗಿದೆ, ಎಲ್ಲ ತಿಂಡಿ ತಿನ್ನಿಸಿದ್ದೀನಿ. ಇನ್ನೇನು ಇಲ್ಲ ಅವನಿಗೆ. ನಾನು ಇವಾಗ ಸ್ನಾನ ಮಾಡಿಸಲ್ಲ, ತುಂಬ ಈಗ ಕೋಲ್ಡ್ ಇದೆ ಅಲ್ಲ, ಅದಕ್ಕೋಸ್ಕರ ಬಂದು ಸ್ನಾನ ಮಾಡಿಸೋದು ನಾನು. ಕರಿತಾ ಇದ್ದಾನೆ ನೋಡಿ ನನ್ನ. ಬಾಯಿಗೆ ಹಾಕ್ಬಾರ್ದು ಅದೆಲ್ಲ, ಕೆಳಗಿಡೆ. ಫ್ರೆಂಡ್ಸ್, ಮಳೆ ಬೇರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗಿದೆ. ಈ ಥರ ಮಳೇಲಿ ಹೋಗೋದೇ ಬೇಡ ಅಂತ ಅನಿಸ್ಬಿಡುತ್ತೆ. ಮಳೆ ಮಗನೇ, ಶಾಪಿಗೆ ಹೋಗ್ಲಾ ಬೇಡವಾ ನಾನು? ಬಾಯಿಗೆ ಹಾಕ್ಬಾರ್ದು, ತೆಗೀರಿ, ತೆಗಿ, ಬಾಯಿಗೆ ಹಾಕ್ಬೇಡಿ, ತೆಗೀರಿ. ನಾನು ಏನು ಮಾಡಲಿ? ಅಂಗಡಿಗೆ ಹೋಗ್ಲಾ ಬೇಡವಾ? ಹೋಗ್ಲಾ ಹೋಗ್ಲಾ? ಹಾಂ, ಏನಪ್ಪ? ಏನಮ್ಮ? ಏನು ಹೇಳು, ಏನಮ್ಮ? ಬರಲಾ ನಾನು? ಬೇಕಾ ಬೇಕಾ ನಾನು? ಅಲ್ಲಿ ಮುತ್ತ ಕೊಡು ನನಗೆ, ಪ್ಲೈನ್ ಕಿಸ್ ಕೊಡಿ, ಪ್ಲೈನ್ ಕಿಸ್ ಕೊಡು ಕೊಡು.
ಫ್ರೆಂಡ್ಸ್, ಹಾಗೆ ನನ್ನ ಮಗನ ಬಿಟ್ಟು ಬರೋಣ ಅಂದ್ಕೊಂಡಿದ್ದೆ, ಆದರೆ ಬರ್ತೀನಿ ಅಂತ ಅಂದ. ಅದಕ್ಕೋಸ್ಕರ ಅಂಗಡಿಗೆ ಕರ್ಕೊಂಡು ಬಂದಿದ್ದೀನಿ. ಇವಾಗ ಅಂಗಡೀಲಿ ಇದು ಸಪ್ರೇಟ್ ಒಂದು ರೂಮ್ ಇದೆ. ನನ್ನ ಮಗ ಹುಟ್ಟಿದ ಮೇಲೆ ಇದು ಒಂದು ಬೇಕು ಅಂತ ಹೇಳಿ ತೊಗೊಂಡಿದ್ದು. ಅಲ್ಲೇ ಈ ಜೋಲಿ ಕಟ್ಕೊಂಡಿದ್ದೀನಿ ನೋಡಿ, ಅದರಲ್ಲೇ ಮಲಗಿಸ್ಕೊಂಡಿದ್ದೀನಿ. ಇವಾಗ 9:30ನ 12 ಓ ಕ್ಲಾಕ್ ಆಗ್ತಾ ಬಂತು. ಹಾಗಾಗಿ ಅವನ್ನ ಮಲಗಿಸ್ಕೊಂಡು ಇನ್ನು ನನ್ನ ಕೆಲಸ ಸ್ಟಾರ್ಟು. ಅಂದರೆ ಸ್ಟೂಡೆಂಟ್ ಇಬ್ಬರಿದ್ದಾರೆ ಟೈಲರಿಂಗ್ ಕಲಿಯೋಕ್ಕೆ, ಅವರಿಗೂ ಹೇಳ್ಕೊಡ್ಕೋಬೇಕು. ಮಧ್ಯಾಹ್ನ ಆಗೋದು ಗೊತ್ತಾಗಲ್ಲ, ಟೈಮ್ ಆಗೋದೇ ಗೊತ್ತಾಗಲ್ಲ. ಅಷ್ಟೊತ್ತಿಗೆ ನಾನು ಈಗ ಮಧ್ಯಾಹ್ನ ಮುಗಿಸ್ಕೊಂಡು ಊಟಕ್ಕೆ ಅಂತ ಬಂದ್ವಿ. ನಮ್ಮ ಮನೆಯವ್ರು ಇಲ್ಲೇ ಏನೋ ಕೆಲಸ ಇದೆ ಅಂತ ನಿಲ್ಲಿಸ್ಕೊಂಡಿದ್ರು, ಹಾಗಾಗಿ ಕಾಯ್ತಾ ಇದ್ದೀವಿ. ಅಲ್ಲೊಂದು ಬೆಕ್ಕು ಕಂಡುಬಿಡ್ತು ಅವನಿಗೆ. ಕ್ಯಾಟು ಬಾ. ಹೋಯ್ತಾ? ಏನು ಮಗನೇ ಅದು? ಏನದು? ಕ್ಯಾಟ್.
ಫ್ರೆಂಡ್ಸ್, ಈಗ ಮನೆಗೆ ಹೋಗಿ ನನ್ನ ಮಗನಿಗೆ ಊಟ ಮಾಡಿಸಿ ನಾನು ಮಾಡಿಕೊಂಡು ಅವನ್ನ ಮತ್ತೆ ಕರ್ಕೊಂಡು ಬರೋದಾ ಅಥವಾ ನಾನು ರಜೆ ಮಾಡೋದಾ ಏನೋ ಗೊತ್ತಿಲ್ಲ, ನೋಡಬೇಕು ಹೋಗಿ. ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.